ಮನೆಗೆ ಯಾರಿಲ್ಲ, ಬಾಗ್ಲ ಹಾಕೊಂಡು ಹೋಗೋಣ ಅಂತ ಬಂದ್ರೆ ಇದು ಯಾರು ಫೋನ್ ಹೋಗಿ ಕೇಳಕತ್ತಪ್ಪ ಈ ಪಟ.
ಯಾಕಿಷ್ಟು ತಡ ಮಾಡಾಕತ್ತಾಳ ನಮ್ಮ ಫೋನ್ ಎತ್ತಕ್ಕ? ಮಗಳ ಜೊತೆ ಮಾತಾಡಕ್ ಮನಸ್ಸಿಲ್ ಕಾಣ್ತೈತೆ ಎಲ್ಲೇ ನಮ್ಮ ಅವ್ವಗ.
ಅಯ್ಯ, ನನ್ನ ಮಗಳು ಫೋನ್ ಮಾಡೈತಿ. ಹಲೋ ಮೀನಾಕ್ಷಿ, ಆರಾಮದೇನವ?
ಹ್ಞೂ ಬೇವ, ನಾನು ಆರಾಮದನ್ ನೋಡುವ. ಮನ್ಯಾಗೆಲ್ಲರೂ ಆರಾಮದಿರಲ್ಲ? ಅಮ್ಮ, ಅಪ್ಪ, ತಂಗಿ ಎಲ್ಲಾರು?
ಹ್ಞೂನವ, ನಮ್ಮ ಮನೆಗೆ ಎಲ್ಲರೂ ಆರಾಮದ ನೋಡು. ಅದ್ರಾಗ ನಿಮ್ಮ ತಂಗಿ ಇನ್ನೂ ಆರಾಮದಾಳವ. ಏನೋ ಅರಿಬಿ ಪರಿಬಿ ಎಲ್ಲ ಜಗ್ಗಷ್ಟು ಕೊಟ್ಟು ಕಳಿಸಿರ್ ಬಿಡ. ಅವನ್ನೆಲ್ಲ ಏನ್ ಮಾಡ್ತೀರಿ? ಅಷ್ಟಕ್ಕೊಂದು ಯಾಕೆ ಕೊಡ್ಸಕ್ ಹೋಗಿದ್ರಿ? ನಿನ್ನ ಗಂಡಗೆ ಹೇಳಿ ಹೆಂಗ ರೇಖಾ ಇಲ್ಲಿ ಒಂಚೂರು ರೊಕ್ಕನ ಹಿಡ್ತಲೆ ಖರ್ಚು ಮಾಡನ್ನ. ನಿಮಗೆ ನಿಮ್ಮ ಮನೆಗೆ ಬೇಕಾದ್ರೆ ಮಾಡ್ಕೆಲ್ಲಿ, ನಮ್ಮ ಮನೆಗಳಿಗೆ ಒಂಚೂರು ಕಮ್ಮಿನ ಖರ್ಚು ಮಾಡನ್ನವ. ಯಾಕೆ ಬೇಕು ಸುಮ್ಮನೆ? ನೋಡಪ್ಪ, ಹಳೇನ್ ಕಡೆ ರೊಕ್ಕ ಎಲ್ಲ ಇಸ್ಕೊಂಡು ತಾವು ಮಂತೆ ನಡೆಸ್ಕೊಂತಾರ ಅನ್ನಂಗೆ ಆಗ್ಬಾರ್ದು ಅದಕ್ಕೆ.
ಯವ್ವ, ಅವ್ರು ನಾನು ಹೇಳಿದ್ರೆ ಎಲ್ಲಾರು ಕೇಳ್ತಾರೇನ? ತಮಗೆ ಹೆಂಗೆ ತಿಳಿತೈತೆ ಹಂಗ ಮಾಡ್ತಾರ. ನಿನ್ನ ರೊಕ್ಕದಲ್ಲಿ ಕೊಡ್ಸಕತ್ತಿಲ್ಲ ಬಿಡು, ನಾನು ನನ್ನ ರೊಕ್ಕದಲ್ಲಿ ಕೊಡಿಸ್ತೇನೆ. ನನ್ನ ಪ್ರೀತಿ ಸೊಸಿ ಅಕ್ಕಿ ಅಕಿಲಿದ್ದನ ನೀನು ಬೆಟ್ಟಾಗಿದ್ದು ಹಂಗ ಹಿಂಗ ಅದ್ನಾರು ಮಾತಾಡ್ತಾರೆ ಹೋಗ್ಬೇ. ಅವ್ರ ಕಡೆ ಯಾರು ಮಾತಾಡ್ಬೇಕು ಅದ್ರ ಬಗ್ಗೆ? ಅವ್ರು ಹಂಗೆ ಮಾತಾಡಕತ್ತತಿಗೆ ನನಗೆ ಸಿಟ್ಟು ಸುಮ್ಮನೆ ಅಕ್ಕಿನ ಮದುವೆ ಆಗ್ಬಿಡ್ಬೇಕಿಲ್ಲ, ನೀವು ನನ್ನ ಎದಕ್ಕೆ ಮದುವೆ ಆದ್ರಿ ಅಂತ ಕೇಳ್ತಾನೆ ನೋಡಿ ನಾನು.
ಅಯ್ಯ, ಹಂಗೆ ಯಾಕಂತೀವ? ಸುಮ್ಮನೆ ಏನೋ ನಕಲಿ ಮಾಡ್ತಿರ್ತಾರ.
ಯವ್ವ, ನಾ ಏನು ಸೀರಿಯಸ್ ಆಗಿ ಹೇಳ್ತಾರಲ್ಲ, ನಾನು ನಕಲಿನ ಮಾಡ್ತಿರ್ತಾನೆ.
ಹೌದೇನವ, ಚಲೋ ಆತ್ ಬಿಡು. ಅಂದಂಗ ನಿಮ್ಮ ಅತ್ತಿ ಮಾವ ಎಲ್ಲ ಆರಾಮದಾರಲ್ಲವ? ಮತ್ ನೀನು ಕೆಲಸ ಏನಾರ ಐತೆ ಮನ್ಯಾಗ? ಎಲ್ಲ ಬರೀ ಆಳಿನ ಮೇಲೆ ಕೈ ಬಿಟ್ಟು ಕುತ್ಕೊಂಡ್ಬಿಟ್ಟಿಯೇ?
ಯವ್ವ, ನಾ ಮಾಡ್ತಾನಂದ್ರೆ ಏನು ಕೆಲಸ ಇಲ್ಲ ಹೋಗಬೇ, ಎಲ್ಲ ಆಳ ಮಾಡ್ತಾರ. ಮತ್ತು ಖಾಲಿ ಕುಂತು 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 ಬೇಜಾರಾತ. ಅದಕ್ಕೆ ಅತ್ತಿಯರನ್ನ ಕೇಳಿದೆ, ಕಾಲೇಜ್ ಹೋಗ್ಕಂಡ್ರೆ ಅತ್ತಿಯರ ನಾನು ಬೇಜಾರಾಕತ್ತಿ ಮನ್ಯಾಗ ಅಂತಂದನ್ನೆ. ಅದಕ್ಕೆ ಮಾವರಿದ್ದು ಮನ್ಯಾಗ ಓದ್ಕೆ ಅನ್ನೋ, ಎಕ್ಸಾಮ್ ಹೋಗ್ಲಿ ಅಂತಂದು ಅಂದ್ರೆ ಹಂಗಾಗಿ ಓದ್ಕೇಳಕತ್ತೇನೆ ನೋಡಿ ನಾನು. ಕೆಲಸ ಏನಿಲ್ಲ ಈಗ ಸದ್ಯಕ್ಕೆ, ನಾನು ಬಿಡಿಸೇನೆ ಕೆಲಸನ. ಮನ್ಯಾಗ ಅತ್ತಿ ಮಾವ ಯಾರಿಲ್ಲ, ಅದಕ್ಕೆ ಸುಮ್ಮನೆ ನಾನ ಮಾಡ್ಕೊಂತಾನೆ, ಇಬ್ರದೆಲ್ಲ ಎಷ್ಟು ಬದುಕು ಅಂಥೇಳಿ.
ಹೌದೇನವ, ಚಲೋ ಆತ್ ಬಿಡು. ಬದುಕ್ ನೀನ ಮಾಡ್ಕೊಂತಾನೆ ಅಂದ್ರ. ಆ, ನಿಮ್ಮ ಅತ್ತಿ ಮಾವ ಎಲ್ಲಿ ಹೋಗ್ಯಾರ?
ಇವ ಅತ್ತಿ ಮಾವ ಇಬ್ರು ಹೋದ್ರ ಬೇ.
ಹಾ, ಏನಂದಿ?
ಅತ್ತಿ ಮಾವ ಇಬ್ರು ಟೂರ್ ಹೋದ್ರು ಅನ್ನೆ ಬೇ.
ಏ ಸ್ವಾದಿಗೆಟ್ಟಕ್ಕೆ ಕರೆಕ್ಟಾಗಿ ಹೇಳಕ್ ಬರಲ್ಲೇನ? ಅರ್ಧಂಬರ್ಧ ಮಾತಾಡ್ಕೊಂತ ಪೂರ್ತಿ ಹಿಂಗ ಟೂರ್ ಹೋಗ್ಯಾರವ ಅಂತ ಹೇಳ್ಬಿಟ್ರೆ ಮುಗಿದೋಕತಿ. ಒಂದು ಕ್ಷಣಕ್ಕೆ ನಾನು ಏನೇನೋ ವಿಚಾರ ಮಾಡ್ಬಿಟ್ಟೆ.
ಏ ಇಲ್ಲ ಇಲ್ಲ, ಹಂಗೆಲ್ಲ ಏನು ವಿಚಾರ ಮಾಡಬೇಡ, ಎಲ್ಲ ಆರಾಮದವಿ. ಮತ್ತು ಅತ್ತೆಯರಿಗೆ ಜ್ಯೋತಿರ್ಲಿಂಗ ನೋಡ್ಬೇಕು ಅನ್ಸಿದ್ವಂತ, ಹನ್ನೆರಡು ಜ್ಯೋತಿರ್ಲಿಂಗನ ಕರ್ಕೊಂಡು ಹೋಗ್ರಿ ಅಂತ ಭಾಳ ದಿನದ ಕೇಳಿದ್ರಂತ ಮಾವಾರ್ನ. ಮತ್ತು ಇಲ್ಲಿ ಮನೆ ಇದ್ರಾಗ ಕಂಪ್ನಿ ನೋಡ್ಕೊಳೋರು ಬೇಕಲ್ಲ ಒಬ್ರು, ಅದಕ್ಕೆ ಈಗ ಇವ್ರು ಇರೋದಕ್ಕೆ ಅವ್ರು ಟೂರ್ ಹೋಗ್ಯಾರ.
ಹೌದಾ, ಸರಿ ತಗ, ಹಂಗಾರ ನಾ ಆಮೇಲೆ ಹಚ್ತೇನೆ. ಇಡ್ಲಾ ಫೋನಿಗೆ?
ಏನ ಬೇವ, ನೀನು ಫೋನ್ ಹಚ್ಚಲ್ಲ, ನಾನಾಗೆ ಫೋನ್ ಹಚ್ಚಿದ್ರನ ಇಡ್ಲೆ ಈಗ ಅಂತೀಯಲ್ಲ. ಮಾತಾಡ್ಬೇ, ನಾನು ಒಬ್ಬೇಕಿದಾನೆ, ಬೇಜಾರಾಗಕತ್ತೈತಿ. ಎಷ್ಟಂತ ಟಿ ವಿ ನೋಡಲಿ, ಎಷ್ಟು ಅಂತ ಪಿಕ್ಚರ್ ನೋಡಲಿ, ಬ್ಯಾಸ್ರ ಅಂದ್ರೆ ಬ್ಯಾಸ್ರ. ಓದ್ಕೊಳೋಣ ಅಂದೆ, ಯಾಕೆ ಓದಕ್ಕೂ ಮೂಡಿಲ್ಲ, ಅದಕ್ಕೆ ಫೋನ್ ಮಾಡಿದ್ ನಿನಗೆ.
ಪಾಪ ಶಾರಕ್ಕ ಲಲಿತಕರಿಗೆ ಬರ್ತಾನೆ ಅಂತಂದು ಹೇಳಿದೆ, ಅವ್ರು ಆ ಪುಷ್ಯರ್ ಮಂತ್ಯಕ್ಕೆ ಹೋಗ್ಯಾರ. ಈಗ ನೋಡಿದ್ರೆ ಈಗ ಫೋನ್ ಹಚ್ಚಾಳ. ಆಮೇಲೆ ಹಚ್ತಾನೆ ಅಂದ್ರೆ ನೋಡೋ ಮಗಳಂತೆ ಮಾತಾಡಕ್ ಮನಸ್ಸಿಲ್ಲ ನಮ್ಮ ಅವ್ಗ, ಎಷ್ಟು ಸಾಕಾಗೆ ನಾನು ಆಲ ಅಂತ ಅನ್ಕಂತತಿ ಹುಡುಗಿ ನೋಡಿದ್ರೆ. ಏನು ಮಾಡ್ಲಪ್ಪ ನಾನೀಗ, ಅಡ್ಕತ್ರ ಗಡೆ ಸಿಕ್ಕಂಗಾತಲ್ಲ ನಂದು ಬಳೆವು, ಅಲ್ಲೇ ಹೋಗಕ್ಕಾಗಂಗಿಲ್ಲ, ಇಲ್ಲೇ ಇರಕ್ಕಾಗಂಗಿಲ್ಲ, ಏನು ಮಾಡೋದು? ಈಕಿ ಜೊತೆಗೆ ಮಾತಾಡ್ತಾನೆ.
ಹಲೋ ಹಲೋ ಇವ ಕೇಳುವಲ್ದ ಬೇ ನಿಂದನಿ, ಏನು ಮಾತಾಡಕತ್ತೀಯ?
ನಾ ಏನು ಮಾತಾಡೇ ಇಲ್ಲವಾ, ನೀನ ಮಾತಾಡಕತ್ತಿ ನೋಡು, ಹೇಳಿ ಕೇಳಕತೈತಿ.
ಇವ ಇವ ಇವತ್ತೈತಲ್ಲ, ನಾನು ಗ್ಯಾಸ್ ಮೇಲೆ ಹಾಲಿಟ್ಟನೆ, ಅದು ಲಕ್ಷಣ ಇಲ್ಲ ನನಗೆ. ಹೋಗಿ ವಾಷಿಂಗ್ ಮಷೀನಿಗೆ ಅರ್ಬಿ ಹಾಕೋದು ಹೆಂಗೆ ಅಂತಂದು ಇವ್ರನ್ನ ಕೇಳ್ಕೊಂತ ನಿಂತಾನೆ. ಇವ್ರು ಹೇಳಾಕತ್ತಾರ ಹಿಂಗೆ ಹಾಕ್ಬೇಕು, ಹಿಂಗೆ ಇದು ಮಾಡ್ಬೇಕು, ಹಂಗೆ ಮಾಡ್ಬೇಕು ಅಂತಂದು. ಹಾಲು ಇಟ್ಟಿರೋದು ನನಗೆ ಲಕ್ಷಣ ಇಲ್ಲ ಬೇ. ಇವಾಗ ಗ್ಯಾಸ್ ಮ್ಯಾಗ ಸುಯ್ ಸುಯ್ ಅಂತ ಸೌಂಡ್ ಬರಕತ್ತ ಒಂದೇ ಸಲಕ. ಒಮ್ಮೆಲೆ ಓಡ್ ಹೋಗಕ್ಕೆ ಹೋದೆ, ಎಂತ ಬಿದ್ನಿ ಬೇವ ಜಾರಿ, ಇನ್ನೇನು ನೆಲಕ್ಕೆ ಬೀಳ್ತಿದ್ದೆ. ಅಷ್ಟೊತ್ತಿಗೆ ಮತ್ತೆ ವಿನಯರ್ ಹಿಡ್ಕೊಂಬಿಟ್ರು ನನ್ನ.
ಹೌದಾ, ಒಟ್ಟ ಬೀಳಿಲ್ಲ ಹೋದಲ್ಲ, ಚಲೋ ಆತ್ ಬಿಡು. ಹಂಗ ಅಂದ್ರೂ ಒಂಚೂರು ಹಾಲು ಇಟ್ಟಾಗ ಇದ್ರಿಗೆ ನಿಂತ್ಕೊಂಡಿದ್ದು ಕುದಿಸಿ ಹಾಲನ್ನ ಕಾಸಿ ಬಂದ್ ಮಾಡ್ಬಿಡ್ಬೇಕವ ಗ್ಯಾಸ್ನ. ಹಿಂಗಿಟ್ಟು ಓಡಾಡಕ ಅವೇನು ಭಾಳ ಹಾಲಪ್ಪ, ಒಲೆ ಮೇಲೆ ಕಿಚ್ಚಕ್ ಬಿಟ್ಟಿರ್ತಿ ಅನ್ನಂಗಿಲ್ಲ ಏನಲ್ಲ, ಗ್ಯಾಸ್ ಮೇಲೆ ತಡನ ಆಗಂಗಿಲ್ಲ, ಪುಸ್ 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 ಉಕ್ಕೇ ಬಿಡ್ತಾವ ಹಾಲು.
ಇಲ್ಲಿಲ್ಲವ ಹಾಲೇನು ಉಕ್ಕಿಲ್ಲ, ನಾ ಗ್ಯಾಸ್ ಆಫ್ ಮಾಡೇ ಬಂದಿದ್ದೆ. ಆ ಗ್ಯಾಸ್ ಹತ್ರ ಹೋದ್ಮೇಲೆ ಲಕ್ಷ್ಯ ಆತು ನನಗೆ.
ಹೌದಾ, ಆತ್ ತಗಂಗಾರ ಇಡ್ಲಾ ಫೋನ?
ಯಾಕೆ ಬೇವ, ನಾನು ಮದುವೆ ಮಾಡಿ ಕೊಟ್ಟಾಗಿದ್ದನ್ನು ನೀನು ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ ನನ್ನ ಜೊತೆಗೆ. ಮತ್ತು ನಾನೇನ್ರ ನಿನ್ನ ಭಾಳ ಕಾಡ್ಸಿದ್ನೇನ, ಅದು ಬೇಕು ಇದು ಬೇಕಂಥೇಳಿ ನಾ ಏನು ಕೇಳ್ತಿದ್ದಿಲ್ಲಲ್ಲ ಬೇವ, ಆದರೆ ಯಾಕೆ ಮಾತಾಡುವಲ್ಲ ನನ್ನ ಜೊತೆಗೆ? ಈಗ ನೋಡಿದ್ರೆ ನಾ ಮಾತಾಡಕತ್ತೇನೆ, ಇಡ್ಲೇನು ಇಡ್ಲೇನು ಅಂತ ಕೇಳ್ತಿದ್ದಿ. ನಾನಂದ್ರೆ ಇಷ್ಟ ಇಲ್ಲೇನು ಬೇವ ನಿನಗೆ?
ಇಲ್ಲ ಯವ್ವ, ನನ್ನ ಮಗಳ ಯಾವಾಗ ಏನು ಇಂಥದ್ದು ಬೇಕು ಅಂತ ಒಂದು ಬಟ್ಟು ಮಾಡಿ ತೋರಿಸಿಲ್ಲವ. ನಾ ಏನು ತಂದು ಕೊಡ್ತೇನೆ ಅದನ್ನ ಉಟ್ಕಂದೆ, ನಾ ಏನು ತಂದು ಕೊಡ್ತೇನೆ ಅದನ್ನ ತಿಂತಿದ್ದೆವ ನೀನು. ಈಗಾದ್ರೂ ಭಾಳ ಅಂದ್ರೆ ಭಾಳ ಒಳ್ಳೆ ಹುಡುಗಿ, ಹಂಗೇನಿಲ್ಲವ. ಮಾತಾಡವ, ಏನು ಮಾತಾಡೋದು, ನನ್ನ ಕಡೆಯಿಂದ ಏನಿದ್ದಿಲ್ಲ ಹೇಳೋದು, ಅದಕ್ಕೆ ಇಡ್ಲೇನೋ ಅಂದೆ. ನಿನ್ನ ಮೇಲೆ ಏನು ಬೇಸರ ಇಲ್ಲವ ನನಗೆ.
ಯವ್ವ ನಿನ್ನೆ ಅತ್ತೆಯರು ಊರಿಗೆ ಹೋಗಕ್ಕಂಥೇಳಿ ಬ್ಯಾಗ್ ಪ್ಯಾಕ್ ಮಾಡಕತ್ತಿದ್ರವ.
ಪಾಪ ಲಲಿತಕ್ಕ ಶರಕ್ಕ ಏನು ಅನ್ಕಂದ್ರೆ ನನ್ನ ಬಗ್ಗೆ ನೋಡಿಗೆ ಹಚ್ಚಂಗ ಹಚ್ಚಿ ಹೂ ದೂರ ಸರಿದ್ ಬಿಟ್ಲು, ಬರಲೇ ಇಲ್ಲ ಅಂತಾರ. ಈಕಿಗೆ ಹೆಂಗೆ ಹೇಳೀಗ? ಹಾ ಐಡಿಯಾ, ಹಿಂಗ ಮಾಡ್ತಾನೆ, ಹಿಂಗೆ ಮಾಡಿದ್ರೆ ಸರಿ ಆಕತಿ. ಹಲೋ ಮೀನಾಕ್ಷಿ, ಇದ್ರಾಗ ಚಾರ್ಜ್ ಇಲ್ಲವ, ಮತ್ ನಡು ಮಾತಾಡ್ಬೇಕಾರೆ ಕಟ್ ಆತಂದ್ರ ಏನ್ ಅನ್ಕೋಬೇಡ, ನಮ್ಮ ಮಾತಾಡಕ್ ಇಷ್ಟ ಇಲ್ದ ಇಟ್ಟಾಳ್ ನೋಡ್ ಫೋನ್ ಅಂತಂದು. ಏನ ಈಗ ಚಾರ್ಜ್ ಹಾಕಿ ಮಾತಾಡ್ತಿದ್ ಬಿಡು, ಕರೆಂಟ್ ಒಂದಿಲ್ಲ ಹಾಳಾದನು ಅವನು, ಈಗ ಕರೆಂಟ್ ತೆಗಿಬೇಕ ನಮ್ ನಸೀಬಕ್ಕ. ಹಾ ಚಿಕ್.
ಹಲೋ ಹಲೋ, ಥೋ ಫೋನ್ ಕಟ್ಟ ಆತ್ ನೋಡು. ನಮ್ಮ ತಂಗಿಗೆ ಸ್ಕ್ರೀನ್ ಟಚ್ ಫೋನ್ ಕೊಡ್ಸೋ ಬದ್ಲಿ ನಮ್ಮ ಅವ್ವಗ ಕೊಡಿಸ್ಬೇಕಾಗಿತ್ತು ಒಂದು ಫೋನ್, ಮನ್ಯಾಗರ ಇರ್ತಿತ್ತು. ಸುಮ್ಮನೆ ಆಕೆ ಅದನ್ನ ಇಟ್ಕೊಂಡು ಸಾಲಿಗೆ ಪಾಲಿಗೆ ಒಯ್ತಾಳ ಏನ, ಒಯ್ಬೇಡ ಅಂತನಾರು ಹೇಳ್ಬೇಕು ಇನ್ಮೇಲೆ ಆಕಿಗೆ.
ಹಬ್ಬ ಅಂತ ಫೋನ್ ಕಟ್ ಮಾಡಿದೆ. ಹೆಂಗಪ್ಪ ಅನ್ನಂಗಾಗಿತ್ತು. ಮೊದ್ಲು ಓಡ್ಬೇಕು ಇಲ್ಲ ಲಲಿತಕ್ಕನ ಕಡೆಗೆ ನಾನು.
ಅಣ್ಣ ಅತ್ತಿಗೆಮ್ಮ ಆರಾಮದಿರಿ?
ಚಿ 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 ಚಿಕ್ಕಮ್ಮ.
ಅದೇ ಯಾಕ್ರಿ ಅತ್ತಿಗೆಮ್ಮ ನನ್ನ ನೋಡಕ್ಕೆ ಚೀಚಿ ಅಂತೀರಿ? ಅಷ್ಟು ಹೊಲಸ್ ಕಾಣಕತ್ತೇನ್ರಿ ನಾನು? ಮನ್ಯಾಗಿಂದ ಎಲ್ಲ ತೊಳೆದ ಬಟ್ಟೆ ಹಾಕ್ಯಂಬಂದೇನ್ರಿ ಜಳಕ ಮಾಡ್ಕೊಂಡು.
ಥೂ ಥೂ, ನಾ ಲಲಿತಕ್ಕನ ಕಡೆ ಹೋಗ್ಬೇಕು, ಅಲ್ಲಿ ಜಗಳ ಏನಾಕತಿ ನೋಡ್ಬೇಕು, ನನ್ನ ಕಣ್ಣಿಂದ ನೋಡಿದ್ರೆ ನನಗೆ ಸಮಾಧಾನ ಅಂತ ನಾ ಅನ್ಕೊಳಕತ್ತೀನಿ. ಈ ಚಿಕ್ಕಮ್ಮ ಬೇಕು ಈಗ ಬರ್ಬೇಕಾ? ಇಷ್ಟ ತನಕ ಮೀನಾಕ್ಷಿ ಕಾಟ ಆತು, ಈ ಪಟ್ಟಿ ಚಿಕ್ಕಮ್ಮಂದು. ಏ ಏನ್ರಿ ಚಿಕ್ಕಮ್ಮರ ಹಿಂಗಂತೀರಿ? ನಿಮಗೆ ಯಾಕೆ ಚೀಚಿ ಅನ್ನಕ್ ಹೋಗ್ಲಿ, ಚಿಕ್ಕಮ್ಮ ಅನ್ನಕ್ ಹೋದೆ ಅದು ಜಲ್ದಿ ನಾಲಿಗೆ ಹೊಳ್ಳಿಲ್ಲ ನಂದು. ಕುತ್ಕರಿ, ಆರಾಮದ್ರಿ ಕಾಕರ್ ನೀವು?
ಹ್ಞೂನವ, ಇಷ್ಟು ದಿವಸ ಆರಾಮಿದ್ವಿ, ಆದ್ರೆ ಇನ್ನು ಮುಂದೆ ಏನೋ ಗೊತ್ತಿಲ್ಲ.
ಯಾಕ್ರಿ ಕಾಕರ ಏನಾತು, ಯಾಕೆ ಹಂಗಂತೀರಿ? ನಾನು ಕೇಳ್ಬಾರ್ದು ಕೇಳಿದ್ದೇನ್ರಿ?
ರೀ ಸುಮ್ಮನೆ ರೀ ನೀವು, ಹಂಗೇನೇನಾರ ಅಂದ್ರೆ ಪಾಪ ಅತ್ತಿಗೆಮ್ಮರ ಹೆದರಿಕೆ ಆಗಂಗಿಲ್ಲೇನ? ಏನೈತೆ ಹಂಗಿದ್ದದ್ದು ಹೇಳ್ಬಿಡ್ಬೇಕು ಸುಮ್ಮನೆ. ಅದಕ್ಕೆಮ್ಮ ಅದೇನಂದ್ರೆ ಇವ್ರು ಕೆಲಸ ಮಾಡ್ತಿದ್ರಲ್ಲ ಅಲ್ಲಿ ಭಾಳ ಚಲೋ ಇತ್ತು ಪಗಾರ. ಆ ಕಂಪ್ನಿಯರಿಗೆ ಇವ್ರಿಗೆ ಪಗಾರ ಕೊಡೋಕ್ಕಾಗಂಗಿಲ್ಲ, ಬ್ಯಾಡ್ರಿ ನಿಮಗೆ ಕೊಡೋ ಪಗಾರದಾಗಿಂದ ಅರ್ಧ ಪಗಾರ ಕೊಟ್ರನ್ನ ಇಬ್ಬರು ಕೆಲಸ ಮಾಡ್ತಾರೆ ನಮ್ಮ ಕಡೆಗೆ, ಅದಕ್ಕೆ ನೀವೆಲ್ಲರ ಬೇರೆ ಕಡೆ ನೋಡ್ಕೇರಿ ಅಂದು ಕೆಲಸದಿಂದ ತೆಗೆದ್ಬಿಟ್ರಿ ಚ ಅತ್ತಿಗೆಮ್ಮ.
ಹಾ, ಇವ್ರು ಕೂಡ ಪಗಾರದ ಅರ್ಧ ಕೊಟ್ರು ಇಬ್ರು ಕೆಲಸ ಮಾಡ್ತಾರ? ಅಷ್ಟೊಂದು ಪಗಾರ ಇತ್ತ ಇವ್ರದು?
ಹ್ಞೂ ಅತ್ತಿಗೆಮ್ಮ, ಇವರು ಕೆಲಸ ಭಾಳ ಚಲೋ ಮಾಡ್ತಿದ್ರ, ಹಂಗಾಗಿ ದೊಡ್ಡ ಪೋಸ್ಟ್ ಕೊಟ್ಟಿದ್ರು, ಮತ್ತು ಆ ಪೋಸ್ಟಿಗೆ ತಕ್ಕಂಗೆ ಪಗಾರನೂ ಕೊಡ್ತಿದ್ರ. ಈಗ ಅವ್ರ ಮಗ ಬಂದಾನ ಹೆಡ್ಡಾಗೆ ಹೆಡ್ಡಾಗಿ ಅಲ್ಲಿ, ಈಗ ಅವನಿಗೆ ಈ ಪಗಾರ ಜಾಸ್ತಿ ಅನ್ಸಾಕತೈತಿ, ಯಾಕೆ ಇಷ್ಟಕ್ಕೊಂದು ಕೊಡ್ಬೇಕು ಇವ್ರಿಗೆ, ಇದ್ರನ್ನ ಅರ್ಧಕ್ಕನ ಇಬ್ರು ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಇವ್ರನ್ನ ತೆಗೆದು ಬಿಡೋಣ ಅಂದು ಅವ್ರ ಮಗ ಏನು ತೆಗೆದಾನ ಇವ್ರನ್ನ.
ಹೌದ್ರೆ, ಹೋಗ್ಲಿ ಬಿಡ್ರಿ ಚಿಕ್ಕಮ್ಮ, ತಲೆ ಕೆಡಿಸ್ಕೊಂತೀರಿ. ಅಷ್ಟು ಚಲೋ ಕೆಲಸ ಮಾಡ್ತಾರ ಕಾಕಾರ ಅಂದ್ರೆ ಈ ಕಂಪ್ನಿ ಅಲ್ಲದ್ರೆ ಮತ್ತೊಬ್ಬೊಂದು ಕಂಪ್ನಿ ಇದ್ದೇ ಇರ್ತೈತಿ, ಎಲ್ಲರೂ ಸೇರ್ಕೇವಂತೀರಂತ. ಅದಕ್ಕೆ ಯಾಕೆ ಅಷ್ಟು ಮುಂದೆ ಹೆಂಗ ಏನಂತ ವಿಚಾರ ಮಾಡ್ತೀರಿ ಕಾಕಾರ? ಕುತ್ಕರ್ರಿ, ನಾಷ್ಟ ಮಾಡುವಂತ್ರಿ, ಚಾ ಮಾಡ್ಕೊಂಬರ್ತಾನೆ, ಕುತ್ಕಂದ್ರಿ. ಮಗಳನ್ನ ಊರಾಗ ಬಿಟ್ಟು ಬಂದಿರೇನ್ ಚಿಕ್ಕಮ್ಮ?
ಏ ಇಲ್ಲವ, ಆಕಿನ್ನೂ ಕರ್ಕೊಂಬಂದೇವಿ ನಾವು, ಸಾಮಾನ ಸಟ್ ಎಲ್ಲ ಹೇರ್ಕೊಂಡು ಫ್ಯಾಮಿಲಿ ಸಮೇತ ಬಂದೇವಿ. ಮತ್ತು ಆಕಿನೇನು ಬಿಟ್ಟು ಬರೋದು, ಗಾಡಿ ಅಂತಲ್ಲಿ ನಿಂತಾಳ, ಎಲ್ಲ ಇಳ್ಸಾಕತ್ತಿದ್ರ ಅವ್ರ ಆಳುಗಳು, ನೋಡ್ಕೊಂತಾನ ಹೋಗ್ಯವ ನೀನು ಅಂತನಂದ್ಲ, ಬನ್ನಿ ಒಳಗೆ.
ಹಂಗಂದ್ರ ಚಿಕ್ಕಮ್ಮ?
ಅದಕ್ಕೆಮ್ಮ ಅಂದ್ರ ಬೆಂದ್ರ ಎಲ್ಲ ಆಮೇಲೆ ನೋಡುವಂತವ, ಗಾಡ್ಯಾಗಿಂದ ಬಂದು ಸಾಕಾಗೈತಿ, ಒಂದು ಲೋಟ ಚಾ ಮಾಡ್ಕೊಂಬ ಹೋಗಿ ಮೊದ್ಲು.
ಕುತ್ಕರ್ ಚಿಕ್ಕಮ್ಮರ, ಮಾಡ್ಕೊಂಬರ್ತಾನೆ.
ಅಲ್ರಿ, ಯಾರಿದ್ರೆ ಹೆಂಗೆ ಮಾತಾಡ್ಬೇಕು ಏನು ಮಾತಾಡ್ಬೇಕು ಅಂತ ತಿಳಿಯಂಗಿಲ್ಲ ನಿಮಗೆ. ಹೋಗಿ ಹೋಗಿ ನಮ್ಮ ಅತ್ತಿಗೆಮ್ಮನ ಮುಂದೆ ಏ ಇಲ್ಲವ ನಂದ ತಪ್ಪಿತ್ತು, ಅದಕ್ಕೆ ಕಂಪ್ನಿಯವ್ರು ತೆಗ್ದಾರ, ಮುಂದೆ ಹೆಂಗ ಏನೋ ನನ್ನ ಜೀವನ ಹಂಗೆಲ್ಲ ಹೇಳಿದೆ ಅಂದ್ರೆ ಮರ್ಯಾದೆ ಕೊಡ್ತಾರ ನಿಮಗೆ ಅವರು?
ಏನೋ ನನಗೆ ಗೊತ್ತಾಗ್ಲಿಲ್ಲ ತಗ, ನನ್ನ ಮುದ್ದಿನ ಹೆಂಡ್ತಿ ಇದೆಯಲ್ಲ, ಹ್ಞೂ ಎಲ್ಲ ಮೇಂಟೈನ್ ಮಾಡ್ತಿದ್ದೆ, ಅದಕ್ಕೆ ನೀನು ಮುಂದೆ ಬಿಡೋದು ನಾನು. ಹೋಗಿ ಹೋಗಿ ಶಾಣ್ಯಾಕೀಗ ಗಾಡಿ ಬಾಡಿಗೆ ಕೊಡ್ಬೇಕು, ಮತ್ತು ರೊಕ್ಕ ಇಸ್ಕೊಂಬ ನಿಮ್ಮ ಅತ್ತಿಗೆ ಅಂತೇಳಿ.
ಥೂ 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 ಥೂ, ಶು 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 ಹಾಳಾದ್ ಬೆಕ್ಕು ಎಲ್ಲಿಂದ ಬರ್ತೈತೆ ನೋಡು, ಯಾರ ಮನೆದೈತೆ ಏನ ಬಂದ್ ಜೋಡ ಆಗ್ಬಿಡ್ತೈತಿ. ಬಂದದ್ದು ಹಾಲಿನ ಬರೇ ಬಾಯ್ ಇಟ್ಬಿಡ್ತ ನೋಡು, ಬೇಬರ್ಸಿದೆ ಚಾ ಮಾಡಕ್ ಹಾಲು ಇಲ್ದಂಗ ಅದು. ಚಿಕ್ಕಮ್ಮರ ಯಾರ ಮನೆದೈತೆ ನೋಡ್ರಿ ಹಾಳಾದ್ ಕಾಮಿ, ಬಂದ್ ಹಾಲಿನ ಡಬ್ಬ್ಯಾಗ ಬಾಯ್ ಇಟ್ಬಿಡ್ಬೇಕ್ರಿ. ಹಾಲು ಚಾ ಮಾಡಕ್ ಹಾಲಿಲ್ಲ, ಹೊರಗೆ ಹೋಗಿ ಒಂಚೂರು ಹಾಲು ತಂಬರ್ತಾನೆ, ಕುತ್ಕೊಂಡಿರ್ರಿ ನೀವು.
ಹೌದ್ರೆ, ಮತ್ತು ಹಾಲೆಲ್ಲ ಚಾ ಕುಡಿಯಂಗಾಗಲ್ಲ. ಆತ್ ತಗರಿ, ಗಡ ಹೋಗಿ ಬಾ ಹೋಗ್ರಿ, ನನಗೆ ಭಯಂಕರ ತಲೆನೋವು ಆಕತೈತಿ, ತಡ್ಕೊಳಕ್ಕಾಗಲ್ದು.
ಬಾಗಿ ರೊಕ್ಕ ಕೇಳ, ಸುಮ್ಮನೆ ನಿಂತ್ಕೊಂಡಿಲ್ಲ, ಗಾಡಿ ನನಗೇನು ಹೊಲ್ ಬಿಚ್ಚಿ ಕೊಟ್ಟು ಬರಲಿ.
ಹ್ಞೂ ಹ್ಞೂ ಸ್ವಲ್ಪ ಸಮಾಧಾನ ತಗರ್ರಿ.
ಚಿಕ್ಕಮ್ಮರ ಐದ ಅಂದ್ರೆ ಐದು ನಿಮಿಷ ಹಿಂಗೋಗಿ ಹಿಂಗ್ ಬಂದ್ಬಿಡ್ತೇನೆ.
ಬಾಗಿ, ನಿಮ್ಮ ಅತ್ತಿಗೆ ಹೋಗೇ ಬಿಟ್ರಲ್ಲ, ರೊಕ್ಕ ಕೇಳಂದ್ರೆ ಸುಮ್ಮನೆ ನಿಂತ್ಕೊಂಡಿದ್ದಿ.
ರೀ, ಇನ್ನ ಈಗ ಬಂದೇವಿ, ಪುರ್ಸತ್ತಿಲ್ದ ರೊಕ್ಕ ಕೇಳಿದೆ ಅಂದ್ರೆ ನೋಡ ರೊಕ್ಕ ಸಲುವಾಗಿ ಬಂದಾರ ಇವ್ರು ಅನ್ಕೊಳಂಗಿಲ್ಲೇನ? ಅದಕ್ಕೆ ಒಂದು ಸ್ವಲ್ಪ ತಡ್ಕ, ಯಾಕೆ ಹಂಗೆ ಮಾಡ್ತಿದ್ದಿ, ರೊಕ್ಕದಲ್ಲ ನಾ ಇಸ್ಕೊಂಡ್ ಕೊಡ್ತಾನಂತ.